ಕ್ಷೇತ್ರ, ಕ್ಷೇತ್ರದ ಜನತೆ, ಕ್ಷೇತ್ರದ ಅಭಿವೃದ್ಧಿಗಾಗಿ ಟೊಂಕ ಕಟ್ಟಿ ನಿಂತ ಜನತೆಯ ನೆಚ್ಚಿನ ಶಾಸಕ, ಸದಾ ಜನರ ಪರ ಧ್ವನಿಯಾಗಿ ನಿಲ್ಲುವ ಭರವಸೆಯ ನಾವಿಕ, ಜನ ಸೇವೆ ಮಾಡಿ ಜನನಾಯಕರಾದವರು ಎಸ್.ಮುನಿರಾಜು.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಎಸ್.ಮುನಿರಾಜು ಅವರು ಸದಾ ಜನ ಸೇವೆ ಮಾಡ್ತಾ ಮನೆ ಮಗ ಎಂದೆನಿಸಿಕೊಂಡವರು.
ಸತತ 2 ಬಾರಿ ಶಾಸಕರಾಗಿ ಮತ್ತೊಮ್ಮೆ ವಿರೋಧಿಗಳ ಅಪಪ್ರಚಾರದಿಂದ ಸೋಲುಂಡರೂ ಸಹ ನಿಕಟ ಪೂರ್ವ ಶಾಸಕರಂತೆ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದವರು.
ಇದೀಗ 2024ರ ವಿಧಾನಸಭಾ ಚುನಾವಣೆ ಒಂದು ವರ್ಷವನ್ನ ಪೂರೈಸಿ ಮುನ್ನಡೆಯುತ್ತಿದೆ. ಈ ಬಾರಿ ಕ್ಷೇತ್ರದ ಜನ ಮುನಿರಾಜು ಅವರ ಕೈ ಹಿಡಿದು ಮೂರನೇ ಬಾರಿಗೆ ತಮ್ಮ ಸೇವಕನನ್ನಾಗಿ ಆಯ್ಕೆ ಮಾಡಿಕೊಂಡದ್ದು ಆಗಿದೆ.
ಈ ಒಂದು ವರ್ಷದ ಅವಧಿಯಲ್ಲಿ ಮುನಿರಾಜುರವರು ಕ್ಷೇತ್ರಕ್ಕಾಗಿ, ಕ್ಷೇತ್ರದ ಜನತೆಗಾಗಿ ಶಿರಸಾವಹಿಸಿ ಕೆಲಸ ಮಾಡಿದ್ದಾರೆ. ಶಾಸಕರಾಗಿ ಆಯ್ಕೆಯಾದಾಗಿನಿಂದ ಹಗಲಿರುಳೆನ್ನದೆ ಜನರ ನೋವು ನಲಿವು ಸಂಕಷ್ಟಗಳಿಗೆ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಿದ್ದಾರೆ, ಹೆಜ್ಜೆ ಹಾಕುತ್ತಲೂ ಇದ್ದಾರೆ.
ಮಾದರಿ ಕ್ಷೇತ್ರದ ಕನಸು ಹೊತ್ತು ಸೇವೆ ನೀಡುತ್ತಿರುವ ಅವರು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪಣ ತೊಟ್ಟವರು.
ಶಿಕ್ಷಣ ಪ್ರತಿಯೊಬ್ಬರಿಗೂ ದೊರೆಯಬೇಕಾದ ಅತ್ಯಮೂಲ್ಯ ಶಕ್ತಿ ಎಂದು ನಂಬಿರುವ ಶಾಸಕರು ಕ್ಷೇತ್ರದ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವ ಜೊತೆಗೆ ತಮ್ಮ ಪತ್ನಿಯವರು ನಡೆಸುತ್ತಿರುವ ಸೂರಜ್ ಫೌಂಡೇಶನ್ ವತಿಯಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ನೀಡಿ ಅವರ ಓದಿಗೆ ಸಹಕಾರಿಯಾಗಿದ್ದು, ಸರ್ಕಾರಿ ಶಾಲೆಯೊಂದನ್ನು ದತ್ತು ತೆಗೆದುಕೊಂಡು ಮಾದರಿ ಶಿಕ್ಷಣ ವ್ಯವಸ್ಥೆ ರೂಪಿಸಲು ಪಣ ತೊಟ್ಟಿದ್ದಾರೆ.
ಇನ್ನು ಬೆಂಗಳೂರಿನ ಹಲವು ಭಾಗಗಳಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿತ್ತು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರವೂ ಸಹ ಇದಕ್ಕೆ ಹೊರತಾಗಿರಲಿಲ್ಲ. ಆದರೆ ಆ ಸಮಸ್ಯೆಯನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ಸರ್ಕಾರ ಹಾಗೆ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚಿಸಿ ತಮ್ಮ ಜನರಿಗೆ ಹೆಚ್ಚು ನೀರಿನ ಸಮಸ್ಯೆ ಆಗದಂತೆ ಮುನ್ನೆಲೆಯಲ್ಲಿ ನಿಂತು ಕೆಲಸ ಮಾಡಿದ್ರು.
ಶಾಸಕರ ಅನುದಾನವನ್ನ ಸಮರ್ಪಕವಾಗಿ ಬಳಸಿಕೊಂಡು ಅಗತ್ಯವಿರುವ ಕಡೆ ಬೋರ್ವೆಲ್ ಹಾಗೂ ರಸ್ತೆ ಕಾಮಗಾರಿಗಳನ್ನು ಕೈಗೊಂಡು ಅನೇಕ ವಾರ್ಡ್ಗಳಿಗೆ ಅನುಕೂಲವಾಗುವಂತೆ ಮಾಡಿದ್ದಾರೆ.
ಕಾವೇರಿ 5ನೇ ಹಂತದ ಕಾಮಗಾರಿಯ ಹಂತ ಹಂತದಲ್ಲೂ ಶಾಸಕರ ಭೇಟಿ, ವೀಕ್ಷಣೆ, ಅಧಿಕಾರಿಗಳ ಜೊತೆ ಚರ್ಚೆ ನಡೆಯುತ್ತಲೇ ಇದೆ.
ರಸ್ತೆ, ಒಳಚರಂಡಿ, ಕೆರೆಗಳ ಅಭಿವೃದ್ಧಿ ಕಾರ್ಯಗಳು ಬದಲಾವಣೆಯ ಹೊಸ ಆಯಾಮವನ್ನ ಕಂಡಿವೆ.
ಕ್ಷೇತ್ರದ ಜನರಿಗೆ ಸೌಕರ್ಯಗಳ ಸಮಸ್ಯೆಯಾದಾಗ ಅಧಿಕಾರಿಗಳ ಜೊತೆ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಗಳನ್ನ ಪರಿಹರಿಸುವ ಕೆಲಸ ಮಾಡಿದ್ದಾರೆ.
ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಚಿಕ್ಕ ಬಾಣಾವರ ಕೆರೆಯ ಅಭಿವೃದ್ಧಿ ಕಾರ್ಯಕ್ಕೆ ಇದೀಗ ಕಾಲ ಕೂಡಿ ಬಂದಿದ್ದು, ಕೆರೆಯನ್ನು ಅಭಿವೃದ್ಧಿಪಡಿಸಿ ಸಂರಕ್ಷಿಸುವ ಕೆಲಸ ನಡೆದಿದ್ದು, ಇದರ ಹಿಂದೆ ಶಾಸಕ ಎಸ್.ಮುನಿರಾಜು ಅವರ ಪರಿಶ್ರಮ ಅಗಾಧವಾಗಿದೆ.
ದಾಸರಹಳ್ಳಿ, ಪೀಣ್ಯ ಹಾಗೆ ನೆಲಮಂಗಲದಲ್ಲಿ ಅನೇಕ ಮಧ್ಯಮ ವರ್ಗದ ಜನರು, ಕೂಲಿ ಕಾರ್ಮಿಕರು, ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವವರು ಹೆಚ್ಚು ನೆಲೆಸಿದ್ದು, ಅವರ ಅನುಕೂಲದ ದೃಷ್ಟಿಯಿಂದ ಎಕ್ಸ್ಪ್ರೆಸ್ ರೈಲುಗಳನ್ನು ಸಹ ಚಿಕ್ಕಬಾಣಾವರ ನಿಲ್ದಾಣದಲ್ಲಿ ನಿಲ್ಲಿಸಬೇಕೆಂಬ ಅವರ ಹೋರಾಟ ಇಂದಿಗೂ ನಿಂತಿಲ್ಲ.
ತಮ್ಮ ಕ್ಷೇತ್ರದ ಮೇದರಹಳ್ಳಿ ರೈಲ್ವೆ ಹಳಿ ದಾಟಿ ಪ್ರತಿನಿತ್ಯ ನೂರಾರು ವಾಹನಗಳು ಸಂಚರಿಸುವ ಕಾರಣದಿಂದ ಟ್ರಾಫಿಕ್ ಸಮಸ್ಯೆ ನಿವಾರಿಸಲು ಈ ಹಿಂದೆ ರೈಲ್ವೆ ಸಚಿವರಾಗಿದ್ದ ಶ್ರೀ ಸದಾನಂದ ಗೌಡರೊಂದಿಗೆ ಚರ್ಚಿಸಿ ಮೇದರಹಳ್ಳಿ ರೈಲ್ವೆ ಗೇಟ್ ಬಳಿ ಅಂಡರ್ ಬ್ರಿಡ್ಜ್ ನಿರ್ಮಿಸಲು ಅಡಿಪಾಯ ಹಾಕಿದ್ದರು. ಇನ್ನೇನು ಕೆಲವೇ ತಿಂಗಳಲ್ಲಿ ಅದರ ಕಾಮಗಾರಿಯೂ ಸಹ ಪೂರ್ಣಗೊಳ್ಳಲಿದೆ.
ಯುವಶಕ್ತಿಯ ಅಭ್ಯುದಯಕ್ಕಾಗಿ ಉದ್ಯೋಗ ಮೇಳ,
ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕಾಗಿ ಆರೋಗ್ಯ ಮೇಳ,
ಜನತೆಯ ಒಳಿತಿಗಾಗಿ ಲೋಕ ಕಲ್ಯಾಣಕ್ಕಾಗಿ ಕ್ಷೇತ್ರದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ, ಮಹಾಜನತೆಯ ಮನರಂಜನೆಗಾಗಿ ದಾಸರಹಳ್ಳಿ ಸಂಭ್ರಮ.
ಹೀಗೆ ಸದಾ ಒಂದಿಲ್ಲೊಂದು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಜನರ ಹಿತದೃಷ್ಟಿ ಕಾಪಾಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಕಾಯಕವೇ ಕೈಲಾಸ ಎಂದು ನಂಬಿಕೊಂಡು ಜನರ ಸಂಕಷ್ಟಕ್ಕೆ ಸ್ಪಂದಿಸುತ್ತಿರುವ ಮಾದರಿ ಶಾಸಕ ಎಸ್.ಮುನಿರಾಜುರವರು. ತಮ್ಮ ನೆಚ್ಚಿನ ಶಾಸಕರ ಕಾರ್ಯವೈಖರಿಯನ್ನು ಕಂಡ ಕ್ಷೇತ್ರದ ಮಹಾಜನತೆ ಅವರನ್ನು ನಮ್ಮ ನೆಚ್ಚಿನ ಸೇವಕ, ಜನನಾಯಕ ಎಂದು ಹಾಡಿ ಹೊಗಳುತ್ತಾರೆ.
ನಾಯಕ ಜನಸೇವಕ, ನಾಯಕ ಜನಸೇವಕ.